ಟಕ್ಕರ್ ಟಕ್ಕರ್ ಟಮಟೆ ಗೇಟು, ಗಿಲ್ಲಿ ಅಲ್ಟಿಮೇಟ್. ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರ್ದಕ ಸೊಪ್ಪು, ನೀವಿಬ್ರು ಮಾಡೋ ತಪ್ಪು. ಗಿಲ್ಲಿ ಗಿಲ್ಲಿ ಗಿಲ್ಲಿ, ಏನ್ ದಬಾಕಿದ್ಯಾ ಇಲ್ಲಿ? ಗಿಲ್ಲಿಗೆ ಜೈ, ಗಿಲ್ಲಿಗೆ ಜೈ. ಆಲಿ ಬೇಗ ಬಾ, ಯಾಕೋ ಜಯಮ್ಮ ಇಷ್ಟೊಂದು ಬಿರಿಯಾನಿ ಇಟ್ಕೊಂಡು ನಿಂತಿದ್ದಾಳೆ. ಬಿರಿಯಾನಿ ಹೊಸ ವ್ಯಾಪಾರ ಏನಾದ್ರು ಸ್ಟಾರ್ಟ್ ಮಾಡಿರ್ಬೇಕೇನೋ ಕಣೆ, ಅದಕ್ಕೆ ಇಷ್ಟೊಂದು ಬಿರಿಯಾನಿ ಇಟ್ಕೊಂಡು ನಿಂತಿದ್ದಾಳೆ. ಗಿಲ್ಲಿಗೆ ಜೈ, ಗಿಲ್ಲಿಗೆ ಜೈ. ಅದೇನಲ್ಲೇ ಕೇಳೋಣ ಬಾ ಕರಿ. ಏನ್ ಜಯಂಟಿ ಇಷ್ಟೊಂದು ಬಿರಿಯಾನಿ ಇಟ್ಕೊಂಡು ಕೂತಿದ್ದೀರಾ? ಏನ್ ಮನೇಲಿ ಏನಾದ್ರೂ ಬಿರಿಯಾನಿ ವ್ಯಾಪಾರ ಸ್ಟಾರ್ಟ್ ಮಾಡಿದ್ರಾ? ಏ ಇಲ್ಲ ಇಲ್ಲ ಸರಿತಾ, ನಮ್ ಗಿಲ್ಲಿ ಪೋಸ್ಟರ್ ಹಾಕಿರೋದು ಕಣ್ ಕಾಣಿಸ್ತಿಲ್ವಾ ನಿನಗೆ? ನಮ್ ಗಿಲ್ಲಿ ಗೆದ್ದಿದ್ದಾರೆ ಬಿಗ್ ಬಾಸ್ ಅಲ್ಲಿ, ಅದಕ್ಕೆ ಫ್ರೀಯಾಗಿ ಬಿರಿಯಾನಿ ಹಂಚ್ತಾ ಇದೀನಿ. ನಾನು ಗಿಲ್ಲಿ ಫ್ಯಾನು. ಏ ಏನೋ ಫ್ಯಾನ್ ಅಂತಿದ್ದಾಳೆ, ಹೊಸ ಫ್ಯಾನ್ ತಂದಿರ್ಬೇಕು, ಅದಕ್ಕೆ ಏನಾದ್ರೂ ಬಿರಿಯಾನಿ ಹಂಚ್ತಾ ಇದ್ದಾಳೆ ಅನ್ಸುತ್ತೆ. ಬಾ ನಾವು ಇಸ್ಕೊಳ್ಳೋಣ. ನನಗೂ ಇಷ್ಟ ಆಂಟಿ ಗಿಲ್ಲಿ ಕಂಡ್ರೆ, ನಂಗೆ ರಕ್ಷಿತಾ ಕಂಡ್ರೂ ತುಂಬಾ ಇಷ್ಟ. ರಕ್ಷಿತಂಗೂ ಏನು ಮೋಸ ಆಗಿಲ್ಲ, ಅವರು ಸೆಕೆಂಡ್ ರನ್ನರ್ ಅಪ್ ಆಗಿದಾರಲ್ವಾ? ಹ್ಞೂ ಹೌದು ಆಂಟಿ. ಇಲ್ಲಿ ಬಡವ್ರ ಮನೆ ಹುಡುಗ, ಅವರೇ ಗೆಲ್ಬೇಕಾಗಿತ್ತು, ಅದಕ್ಕೆ ಅವ್ರು ಗೆದ್ದಿರೋದಕ್ಕೇನೆ ಇಷ್ಟೆಲ್ಲ ಸೆಲೆಬ್ರೇಷನ್. ನೋಡು ನಮ್ಮ ಮನೆ ಹತ್ರ ಎಲ್ಲ ಅವರೆಲ್ಲ ಸ್ಟಿಕ್ಕರ್ ಅಂಟಿಸಿದೀನಿ, ಚೆನ್ನಾಗಿದ್ಯಾ? ಸುದೀಪಣ್ಣ ಕೈ ಎತ್ತಿದ್ದಾಗಲೇ ನನಗಂತೂ ಸಖತ್ ಖುಷಿ ಆಗೋಯ್ತು. ರಾತ್ರಿನೇ ಬಿರಿಯಾನಿ ಅಂತ ಅನ್ಕೊಂಡೆ, ಬೇಡ ಬೆಳಗಾಗ್ಲಿ ಎಲ್ಲರೂ ಹೊರಗಡೆ ಬರ್ತಿರಲ್ವಾ, ರಾತ್ರಿ ಮಲಗಿರ್ತೀರ ಊಟ ಮಾಡಿ ಅಂದ್ಬಿಟ್ಟು ಆ ರಾತ್ರಿ ಅನ್ಸ್ಲಿಲ್ಲ. ರಾತ್ರಿ ನಮ್ಮ ಮನೆ ಹತ್ರ ಪಟಾಕಿ ಎಲ್ಲ ಹೊಡೆದ್ವಿ, ನಿಮಗೆ ಕೇಳಿಸ್ಲಿಲ್ವಾ? ಯಾರು ಎದ್ದು ಆಚೆ ಕಡೆ ಬರ್ಲಿಲ್ಲ? ಬಾರೆ ಅಲ್ಲಿ ಕೇಳೋಣ, ಇಲ್ಲಾಂದ್ರೆ ಬಿರಿಯಾನಿ ನಮಗಿಲ್ದಂಗೆ ಖಾಲಿ ಆಗ್ಬಿಡುತ್ತೆ. ಬಿರಿಯಾನಿ ಸ್ಮೆಲ್ ಬೇರೆ ಗಮ್ ಅಂತ ಇದೆ ಅಲ್ಲ, ಬೇಗ ಬಾ. ಯಾಲಿ ಅಂತೂ ಕರೆದ ತಕ್ಷಣ ನನ್ನೇ ಬಿಟ್ಟು ಮುಂದಕ್ಕೆ ಹೋಗಿ ನಿಂತ್ಕೊಂಡಿರ್ತಾಳೆ. ಏನ್ ಜಯಮ್ಮ ಹೊಸ ಫ್ಯಾನ್ ತಗೊಂಬಂದೆ ಮನೆಗೆ? ಎಂತ ಫ್ಯಾನ್ ತಂದೆ ಜಯಮ್ಮ? ಮೇಲೆ ಹಾಕ್ತಾರಲ್ಲ ಆ ಥರದ ಫ್ಯಾನ್ ತಗೊಂಬಂದ, ಇಲ್ಲ ಕೆಳಗಿರ್ತಾರಲ್ಲ ಆ ಥರದ ಫ್ಯಾನ್ ತಗೊಂಬಂದು? ಎಷ್ಟು ರೂಪಾಯಿ ಆಯ್ತು ಫ್ಯಾನಿಗೆ? ಏ ಫ್ಯಾನ್ ತಗೊಂಬಂದೆ ಅಂತ ಹೇಳ್ತಿಲ್ಲ ಕಣೆ ಅಲ್ಲಮ್ಮ, ನಾನು ಗಿಲ್ಲಿ ಫ್ಯಾನು, ಗಿಲ್ಲಿಯವರು ಕಪ್ ಗೆದ್ದಿರೋದಕ್ಕೆ ನಾನು ಎಲ್ಲರಿಗೂ ಬಿರಿಯಾನಿ ಹಂಚುತ್ತಾ ಇದ್ದೀನಿ. ಎಂತ ಕಪ್ಪೆ ಅದು? ಬೆಳ್ಳಿ ಕಪ್ಪ ಬಂಗಾರದ್ದು? ನಾವು ಡೈಲಿ ಕಾಫಿ ಟೀ ಕುಡಿತೀವಲ್ಲ ಅಂತ ಲೋಟ ಗೆದ್ದಿದ್ದಾ? ಓ ನಿಮಗೆಲ್ಲ ಗೊತ್ತಾಗಲ್ಲ, ನೀವೆಲ್ಲ ಬಿಗ್ ಬಾಸ್ ನೋಡಲ್ಲ, ರಿಯಾಲಿಟಿ ಶೋಗಳು ನೋಡಲ್ಲ, ಅದಕ್ಕೆ ನಿಮ್ಗೆ ಏನೂ ಗೊತ್ತಾಗಲ್ಲ. ಕಪ್ಪು ಅಂದ್ರೆ ಅದಲ್ಲ, ನೋಡಲ್ಲಿ ಫೋಟೋದಲ್ಲಿ ಅವ್ರ ಕೈಯಲ್ಲಿ ಇಟ್ಕೊಂಡಿದ್ರಲ್ಲ ಅದೇ ಕಪ್ಪು, ಪ್ರೈಸ್ ಕಪ್ಪು ಅಂದ್ರೆ. ಓ ಸರಿ, ನಮ್ಮ ಆರ್ಸಿ ಬೇರೆಲ್ಲ ಗೆಲ್ಲಿಲ್ವಾ, ಕಪ್ ಗೆಲ್ಲಿಲ್ವಾ, ಆ ಥರ ಇದು ದೊಡ್ಡ ಪ್ರೈಸು ಅಂತ. ಓ ಹಂಗ ಅದು. ತಗಲ್ರಿ ತಗಲ್ರಿ ಬಿರಿಯಾನಿ ತಗಲ್ರಿ, ತಿಂದು ಖುಷಿ ಪಡಿ. ನನಗೊಂದು ಕೊಡೆ ಜಯಮ್ಮ, ಬರೀ ಅವರಿಗೆ ಕೊಡ್ತಿದ್ಯಲ್ಲ. ಅಯ್ಯೋ ತಗಳೆ ಮರಾಯ್ತಿ, ಇಲ್ಲಿ ಇಷ್ಟೊಂದು ಬಿರಿಯಾನಿ ಇಟ್ಕೊಂಡಿಲ್ವಾ, ಎಲ್ಲರಿಗೂ ಹಂಚಕ್ಕೆ ಅಂತಾನೆ ಇಟ್ಕೊಂಡಿರೋದು. ಇಸಿ ಜಯಮ್ಮ ಬಿರಿಯಾನಿ ಹಂಚ್ತಾ ಇದ್ದಾಳೆ, ಏನ್ ಕೇಳಂ ಬಾರೆ, ನಾವು ಒಂದೊಂದು ಸ್ವಲ್ಪ ಬಿರಿಯಾನಿ ಇಸ್ಕೊಂಡು ತಿನ್ನೋಣ. ಅದೇನ್ ಶಾಂತಕ್ಕ, ಬಂದೆ ಬಂದೆ ತಡಿ. ಅಬ್ಬಬ್ಬ ಏನ್ ಜಯಮ್ಮ ಫುಲ್ ಬಿರಿಯಾನಿ ಪಾರ್ಟಿ ಮಾಡ್ತಾ ಇದೀಯಾ? ಯಾಕೆ ಖುಷಿಗಿದು? ಪೋಸ್ಟರ್ ಅನ್ಸಿರೋ ನೋಡಿದ್ರೆ ಗೊತ್ತಾಗಲ್ವೇನೆ ಗಿರ್ಜಿ, ನಮ್ ಗಿಲ್ಲಿ ಗೆದ್ದಿದ್ದಾರೆ ಬಿಗ್ ಬಾಸ್ ಅಲ್ಲಿ, ಅದಕ್ಕೋಸ್ಕರನೇ ಬಿರಿಯಾನಿ ಹಂಚುತ್ತಾ ಇರೋದು. ನನ್ ಗಿಲ್ಲಿ ಫ್ಯಾನ್ ಕಣೆ, ಖುಷಿಗೆ ಹಂಚುತ್ತಾ ಇದೀನಿ. ಎಂತದೇ ಅದು ಬಿಗ್ ಬಾಸ್ ಅಂದ್ರೆ ಗಿರ್ಜಿ? ಓ ಈ ಶಾಂತಕ್ಕಗಂತೂ ಏನೂ ಗೊತ್ತಾಗಲ್ಲ ಮಾರಯ್ಯ, ಥೂ ನಿಮಗೆಲ್ಲ ಗೊತ್ತಾಗಲ್ಲ. ಬಿಗ್ ಬಾಸು ಅಂದ್ರೆ ಟಿವಿಲಿ 3 ತಿಂಗಳು ನಡೆಯೋ ರಿಯಾಲಿಟಿ ಶೋ. ಅದರಲ್ಲಿ 24 ಜನನ್ನ 21 ಜನ ಈ ತರ ಒಂದು ಮನೇಲಿ ಬಿಟ್ಟಿರ್ತಾರೆ, ದೊಡ್ಡ ಮನೆಯಲ್ಲಿ. ಅದ್ರಲ್ಲಿ ಕೊನೆಗೆ ಯಾರು ಗೆಲ್ತಾರೆ ಅವ್ರಿಗೆ 50 ಲಕ್ಷ ಕೊಡ್ತಾರೆ. ಓ ಸರಿ, ಹನುಮಂತಣ್ಣ ಗೆದ್ದಿರ್ಲಿಲ್ವಾ? ದೊಡ್ಡ ಮನೆಗೆ ಬಂದು ಡೈಲಿ ಆಡೇಳಿ ಆಡೇಳಿ ಗೆದ್ರಲ್ಲ, ಅವ್ರಿಗೆ 50 ಲಕ್ಷ ಕೊಟ್ಟು ಕಳ್ಸಿದ್ರಲ್ಲ ಹೋದ್ ಸರಿ, ನೆನ್ಪಿದ್ಯಾ? ಅದೇ ತರ ಇದುವ.
ಹೋದ್ ಸರಿ ಹನುಮಂತನ ಕೊಟ್ಟಿದ್ರು, ಈ ಸರಿ ಗಿಲ್ಲಿ ಕೊಟ್ಟಿದ್ದಾರೆ. 3 ತಿಂಗಳು ಮನೆಯಲ್ಲಿ ಕೊನೆ ತನಕ ಯಾರು ಇರ್ತಾರೆ ಅವ್ರಿಗೆ 50 ಲಕ್ಷ ಕೊಡ್ತಾರೆ. ಆಮೇಲೆ ಒಂದು ಕಾರ್ ಕೊಟ್ಟಿದ್ದಾರೆ. ಹಂಗಂದ್ರೆ ಮನೆಗೆ ಎಲ್ಲರೂ ಇರ್ಬೋದಲ್ಲೇ, ಇವರೊಬ್ರೆ ಯಾಕಿದ್ದಾರೆ ಹಂಗಂದ್ರೆ? ಹಂಗಲ್ಲ ಶಾಂತಕ್ಕ, ಅದು ಗೇಮ್ಗಳೆಲ್ಲ ಆಡಿಸ್ತಾರೆ. ಅದರೆಲ್ಲ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅದ್ರ ಮೇಲೆ ವಾರಕ್ಕೊಂದ್ಸರಿ ಸುದೀಪಣ್ಣ ಬಂದ್ಬಿಟ್ಟು ಅವರಿಗೆ ಬುದ್ಧಿ ಹೇಳ್ತಾರೆ. ಆಮೇಲೆ ವಾರಕ್ಕೊಬ್ಬೊಬ್ರನ್ನ ತೆಗಿತಾ ಹೋಗ್ತಾರೆ, ಯಾರು ಚೆನ್ನಾಗಿ ಆಡಿಲ್ಲ ಚೆನ್ನಾಗಿ ಆಡಿದ್ದಾರೆ ಅನ್ನೋದ್ರ ಮೇಲೆ. ಆವಾಗ ಕೊನೆ ತನಕ ಯಾರು ಉಳ್ಕೊಂತಾರೆ ಅವ್ರಿಗೆ 50 ಲಕ್ಷ ಕೊಡ್ತಾರೆ. ಇದರಲ್ಲಿ ಒಂದನೇದು ಎರಡನೇದು ಮೂರನೇದು ಹಂಗೆ ಯಾರ್ಯಾರು ಹೋಗ್ತಾರೆ ಅವ್ರಿಗೆಲ್ಲರಿಗೂ ದುಡ್ಡು ಕೊಟ್ಟೆ ಕಳಿಸ್ತಾರಾ? ಓ, ಶಾಂತಮ್ಮಗಂತೂ ಏನು ಗೊತ್ತಾಗಲ್ಲ ಮಾರಾಯ. 3 ಜನ ಉಳ್ಕೊಂಡ್ರು ಲಾಸ್ಟಿಗೆ, ಅಶ್ವಿನಿ ಮೇಡಮು, ರಕ್ಷಿತಾ, ಗಿಲ್ಲಿ. ಗಿಲ್ಲಿಗೆ ಕಪ್ ಕೊಟ್ಟಿದ್ದಾರೆ, 50 ಲಕ್ಷ ಕೊಟ್ಟಿದ್ದಾರೆ, ಮತ್ತೆ ಒಂದು ಕಾರ್ ಕೊಟ್ಟಿದ್ದಾರೆ. ಸೆಕೆಂಡ್ ರನ್ನರ್ ಅಪ್ ಅಂತ ರಕ್ಷಿತಾ, ಆ ಹುಡುಗಿಗೆ 25 ಲಕ್ಷ ಕೊಟ್ಟಿದ್ದಾರೆ. ಹೌದಾ, ಅಷ್ಟೊಂದೆಲ್ಲ ಕೊಡ್ತಾರ ಹಾಗಿದ್ರೆ? ಜಯಮ್ಮ ನನಗೆ ಗೊತ್ತೇ ಇರಲಿಲ್ಲ ಕಣೆ. ಆಮೇಲೆ ಸುದೀಪಣ್ಣನ ಅನೌನ್ಸ್ ಮಾಡಿದ್ದಾರೆ ಈ ಸರಿ ಗಿಲ್ಲಿಗೆ 10 ಲಕ್ಷ ಕೊಡ್ತೀನಿ ಅಂತ. ಅವ್ರ ಕಡೆಯಿಂದನೂ 10 ಲಕ್ಷ ಕೊಡ್ತಾರೆ. ಆ ಹುಡುಗಂದು ಇಲ್ಲೇ ಮಂಡ್ಯ ಜಿಲ್ಲೆ ಹತ್ರ ಮಳವಳ್ಳಿ ಅಂತ. ಪಾಪ ಬಡವ್ರ ಮನೆ ಹುಡುಗ, ಬೆಳಿಬೇಕು ಬಡವ್ರ ಮನೆ ಹುಡುಗರು. ಹೋದ್ ಸರಿ ಹನುಮಂತನ ಕೊಟ್ಟಿದ್ರು, ಈ ಸರಿ ಗಿಲ್ಲಿ ಕೊಟ್ಟಿದ್ದಾರೆ. ಹೌದೇನೆ, ಇಷ್ಟೆಲ್ಲ ಇರ್ತಿತ್ತಾ? ಮಾತಾಯ್ತು, ಬಿರಿಯಾನಿ ತಿನ್ರಿ ತಗೊಳ್ರಿ. ಇನ್ನು ಯಾರ್ಯಾರು ಬರ್ತಾ ಇದಾರೆ ಅಲ್ಲಿ ರೋಡಲ್ಲಿ ಅವ್ರಿಗೆಲ್ಲ ಹೇಳ್ರಿ ಇಲ್ಲಿ ಬಿರಿಯಾನಿ ಹಂಚ್ತಾ ಇದ್ದೀನಿ ಅಂತ. ಗಿಲ್ಲಿ ಗೆದ್ದಿರೋ ಖುಷಿಗೆ ನಾನು ಬಿರಿಯಾನಿ ಹಂಚ್ತಾ ಇದ್ದೀನಿ. ನೀನು ತಿಂದೇನೆ ಜಯಮ್ಮ ಬಿರಿಯಾನಿಯಾ? ಓ, ನನಗೆ ಗಿಲ್ಲಿ ಗೆದ್ದಿರೋದೇ ಬಿರಿಯಾನಿ ತಿಂದಷ್ಟು ಖುಷಿಯಾಗಿದೆ, ಅದಕ್ಕೆ ಅಲ್ವಾ ಎಲ್ಲರಿಗೂ ಬಿರಿಯಾನಿ ಹಂಚ್ತಾ ಇರೋದು. ಈ ಊರಲ್ಲೂ ಎಲ್ಲರೂ ಗಿಲ್ಲಿ ಫ್ಯಾನು ಗಿಲ್ಲಿ ಫ್ಯಾನು ಅಂತ ಹುಡುಗರೆಲ್ಲ ಹೇಳ್ಕೊಂಡು ಓಡಾಡ್ತಿದ್ವಮ್ಮ. ಆದ್ರೆ ನಿನ್ನಂಗೆ ಯಾರು ಮಾಡಿಲ್ಲ ಬಿಡು ಜಯಮ್ಮ. ನನ್ನಂಗೆ ಯಾರು ಮಾಡೋಕ್ಕಾಗಲ್ಲ ಕಣೆ ಗಿರ್ಜಿ, ನನ್ನಂಗೆ ಯಾರು ಇಲ್ಲ ಈ ಊರಲ್ಲಿ. ಬರೀ ಫ್ಯಾನ್ ಅಂತ ಹೇಳ್ಕೊಂಡು ಓಡಾಡಲ್ಲ ನಾನು. ನೋಡು, ಫ್ಯಾನ್ ಆಗಿ ನಾನು ಬಿರಿಯಾನಿ ಹಂಚುತ್ತಾ ಇದ್ದೀನಿ, ನನ್ನಂಗೆ ಯಾರು ಮಾಡೋಕ್ಕಾಗಲ್ಲ ಕಣೆ. ಎಲ್ಲ ದೊಡ್ಡ ಹೋಟ್ಲಿಂದ ತರಿಸಿರೋದು KFC biryani ಇದು, ತಿಂದು ಆರಾಮ ಖುಷಿಯಾಗಿರಿ. ಜಯಮ್ಮ, ನಿಂಗೆ ಏನೊಂದು ಕೇಳ್ತೀನಿ, ಬೇಜಾರಾಗಲ್ಲ ತಾನೆ? ನಮ್ಮ ಮನೆಗೆ ನಮ್ಮ ಹುಡುಗರಿಗೆ ಒಂದು ಎರಡೆರಡು ಬಾಸ್ ಕೊಡೆ, ತಗೊಂಡೋಗ್ತೀನಿ. ಅದಕ್ಕೇನಂತೆ ಅಲ್ಲಮ್ಮ, ಎರಡಲ್ಲ ಅಂದ್ರೆ ನಾಲ್ಕು ನಾಲ್ಕು ತಗೊಂಡೋಗು. ನಿಮ್ಮ ಮನೆಯವರೆಲ್ಲ ರಾತ್ರಿ ನಮ್ಮನೆಗೆ ಊಟಕ್ಕೆ ಬಂದ್ಬಿಡ್ರಿ ಬೇಕಾದ್ರೆ. ಖಾಲಿ ಆದ್ಮೇಲೆ ಇನ್ನೂ ತರಿಸ್ತೀನಿ ಕಣೆ ನಾನು, ಇನ್ನೂ ಸ್ವೀಟ್ ಎಲ್ಲ ತರಿಸ್ತೀನಿ. ಕರೆದ್ರೆ ಬರಲ್ಲ ಬರಲ್ಲ ಅಂತಿದ್ಲು, ಕರೆದ ತಕ್ಷಣ ಮತ್ತೆ ಬಿರಿಯಾನಿ ಅಂದ ತಕ್ಷಣ ಊರಿಗಿಂತ ಮುಂಚೆ ನನಗಿಂತ ಮುಂಚೆ ಬಂದು ನಿಂತ್ಕೊಂಡಿದ್ದಾಳೆ. ಇವಾಗ ಅವಳು ತಿನ್ನೋದಲ್ದಿನ ಮನೆ ಮಂದಿಗೆಲ್ಲ ತಗೊಂಡೋಗಿ ಓಡಾಡ್ತಿದ್ದಾಳೆ. ಆಮೇಲೆ ಎಲ್ಲರೂ ಖಾಲಿ ಆದ್ರೆ ಜಯಮ್ಮ ನಂಗೆ ಕೊಡ್ತಾಳೋ ಕೊಡಲ್ಲ. <laughs> ಯಾಕೆ ನಗ್ತಿದೀಯಾ ಸರಿತಾ, ಇಷ್ಟೊಂದು ನಗ್ತಿದೀಯಾ? ಆಲಮ್ಮಜ್ಜಿ ಹಿಂದೆ ಕರಿಯಮ್ಮಜ್ಜಿ ಮಾತಾಡ್ತಿದ್ದಾರೆ, ಅದನ್ನ ಕೇಳಿ ನಗ್ತಿದ್ದೀನಿ ಅಷ್ಟೇ. ಅಂಥದ್ದೇನು ಜೋಕ್ ಮಾಡ್ತಾಳೆ ನಮ್ಮ ಕರಿ, ಇಷ್ಟೊಂದು ನಗೋಷ್ಟು ಏನು ಜೋಕ್ ಮಾಡ್ತಿದ್ದಾಳೆ ಅವಳು, ನನಗೆ ಕೇಳಿಸ್ತಾನೆ ಇಲ್ಲ. ನೀವು ಅದನ್ನ ಹೇಳ್ಬಿಟ್ರೆ ನೀವು ಇಲ್ಲೇ ಬಿರಿಯಾನಿ ಬಿಸಕ್ಕೆ ಜಗಳಕ್ಕೆ ನಿಂತ್ಕೊಂಡ್ಬಿಡ್ತೀರಾ, ಬ್ಯಾಡ ಬಿಡು. ನೀನು ಬಿಗ್ ಬಾಸಿಗೆ ಹೋಗು ಜಯಮಾಂಟಿ, ನೀನು ಗೆಲ್ತೀಯ ಗಿಲ್ಲಿ ಥರನೇ. ಈ ಸರಿನೇ ಕರೆದಿದ್ರು ಕಣೆ, ಇಲ್ಲೆಲ್ಲ ಎಲೆಕ್ಷನ್ ಪ್ರಚಾರ ಇತ್ತಲ್ವಾ, ನಾನು ಎಲೆಕ್ಷನ್ ಇಟ್ಕೊಂಡಿದ್ನಲ್ವಾ, ಅದಕ್ಕೆ ಹೋಗೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಪಕ್ಕ ಹೋಗ್ತೀನಿ, ನಾನೇ ಗೆಲ್ಲದು ಕೂಡ. ಅವಾಗ ನೀವೆಲ್ಲ ನನಗೆ ಸಪೋರ್ಟ್ ಮಾಡಿ ಓಟ್ ಹಾಕಿ ಊರಲ್ಲೆಲ್ಲ ನಾನು ಬ್ಯಾನರ್ ಮಾಡಿಸ್ಬೇಕು ಆಯ್ತಾ? ಬ್ಯಾನರ್ ಮಾಡಿ ಸಾಕದೇನಂಟಿ, ಊರಾಗ ಹಬ್ಬ ಹಬ್ಬ ಮಾಡ್ಬಿಡ್ತೀವಿ ಜಯಮಾಂಟಿ ಕಪ್ ಕೆತ್ಕೊಂಬಂದಿರೋದು. ಹೌದು ಜಯಮ್ಮ, ನೀನು ಬಿಗ್ ಬಾಸಿಗೆ ಹೋಗು, ನೀನೆಲ್ಲರೂ ಕಪ್ ಕೆತ್ಕೊಂಡ್ಬಂದ್ಬಿಟ್ರೆ ಊರಲ್ಲಿ ಹಬ್ಬ ಹಬ್ಬನೇ ಮಾಡ್ಬಿಡ್ತೀವಿ. ಬರೀ ಗೆದ್ಕೊಂಬರೋದಲ್ಲ ಕಣೆ, ನಾನೇ ಪಕ್ಕ ಗೆಲ್ಲಾಗಿ ಹೇಳ್ತೀನಿ, ನನಗೆ ಕಾನ್ಫಿಡೆಂಟ್ ಇದೆ. ನಿನಗೂ ಹಂಗಾರೆ ಆಟೊಂದು ದುಡ್ಡು ಕೊಡ್ತಾರೆ ಅಂತ ನಂಗಾತು ಗೆದ್ರೆ ಅಲ್ಲ? ಹ್ಞೂ, ಮತ್ತೆ ನಂಗೂ ಕೊಡ್ತಾರೆ 50 ಲಕ್ಷವ, ನಂಗೂ ಕಾರ್ ಕೊಡ್ತಾರೆ.
ಅವಾಗ ಅಷ್ಟೊಂದು ದುಡ್ಡು ತಗೊಂಡು ಏನ್ ಮಾಡ್ತೀಯ? ನಮಗೂ ಕೊಡೆ ಅವಾಗ. ಇವಾಗ ಬಿರಿಯಾನಿ ಕೊಡ್ತೀರಲ್ಲ ಇವಳಿಗೆ ದುಡ್ಡು ಹಿಂಗೆ ಇನ್ಸ್ಟಾಲೇಟ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಇವಾಲಿ. ಕರಿ, ನೀನು ಬಿರಿಯಾನಿ ತಿಂತಿಲ್ವಾ? ನೀನು ಹೇಳ್ತಿರೋದು ನನಗೂ ಕೇಳಿಸಿದೆ, ನನ್ನ ಕಿವಿನೂ ತುಂಬಾ ಶಾರ್ಪ್ ಆಗೇ ಇದಾವೆ. ನಾನೊಬ್ಳೆ ಬಿರಿಯಾನಿ ಇಸ್ಕೊಂಡ್ ತಿಂತಾ ಇರೋದನ್ನ ಹತ್ರ ಮಾತಾಡ್ತಿದ್ಯಾ? ನೀನು ಇಸ್ಕೊಂಡ್ ತಿಂತಿದ್ಯಲ್ಲ, ತಿನ್ನು ಸುಮ್ಮನೆ. ನನ್ನ ವಿಷಯಕ್ಕೆ ಮಾತಾಡ್ತೀಯಾ? ಇವಾಗ ಬಿಗ್ ಬಾಸ್ ಕೆತ್ಕೊಂಬಂದ್ ಜಯಮ್ಮ ದುಡ್ಡು ಹಂಚಕ್ ಬಂದ್ರೆ ನೀನು ಬಂದು ನಿಂತ್ಕೊಳ್ಳಲ್ವಾ? ಬಿರಿಯಾನಿಗೆ ಬಂದು ನಿಂತ್ಕೊಂಡಿದ್ಯಾ, ದುಡ್ಡಿಗೆ ಬಂದು ನಿಂತ್ಕೊಳ್ಳಲ್ವಾ? ನನಗಿಂತ ಮುಂಚೆ ಬಂದು ನಿಂತ್ಕೊಂಡಿರ್ತೀಯ. ನಾನೇನೋ ತಮಾಷೆಗೆ ಹೇಳ್ತಾ ಇದ್ದೀನಿ, ಬಿಗ್ ಬಾಸ್ ಗೆದ್ರೆ ದುಡ್ಡೇನ್ ಮಾಡ್ತೀಯಾ ಜಯಮ್ಮ ಅಂತ. ಬಿಡೆ ತಾಯಿ, ಸುಮ್ಮನೆ ನಾನು ತಮಾಷೆಗೆ ಹಂಗಂದೆ. ನಾವಿಬ್ರು ಕ್ಲೋಸ್ ಫ್ರೆಂಡ್ ಅಲ್ವಾ, ಯಾಕೆ ಹಿಂಗೆ ಜಗಳ ಆಡ್ತಿದೀಯಾ ನಿನ್ನ ಜೊತೆಗೆ? ಇಬ್ರು ಜೊತೆ ಕುತ್ಕೊಂಡು ಬಿರಿಯಾನಿ ತಿನ್ನೋಣ ಬಾ ಕಡೆ. ತಮಾಷೆಗೆ ಹೇಳ್ದಂಗಿರ್ಲಿಲ್ಲ, ಯಾಕೋ ನನಗೆ ಬೈದಂಗಿತ್ತು. ನೀನ್ ನನ್ ಕಂಡ್ರನೇ ಆಗಲ್ಲ, ಸುಮ್ಮನೆ ಜೊತೆಗಿರ್ತೀಯ ಅಷ್ಟೇ ನಾಟಕ ಮಾಡ್ಕೊಂಡು. ನೀನ್ ಅಂತಿಂತೊಳಲ್ಲ ನೀನು. ಹೇಳು, ನಾನು ಎಂತೊಳು ಹೇಳು? ನಾನು ಅಂತೊಳಾದ್ರೆ ನೀನು ಅಂತೊಳೆಯಾ? ಅಯ್ಯೋ ಹೋಗ್ಲಿ ಬಿಡ್ರಿ ಅಜ್ಜಿ, ಇಷ್ಟಕ್ಕೆಲ್ಲ ಯಾಕೆ ಜಗಳ ಮಾಡ್ತೀರಾ? ಹೋಗಿ ಅಲ್ಲಿ ಕುತ್ಕೊಂಡು ಬಿರಿಯಾನಿ ತಿನ್ನೋಗ್ರಿ. ನೀನ್ ಹೇಳ್ತಾ ಇದೀಯ ಅಂತ ಸುಮ್ಮನೆ ಹೋಗ್ತಾ ಇದೀನಿ ಸರಿತಾ. ಅರೆ ಕರಿ, ಅಲ್ಲಿ ಕುತ್ಕೊಂಡು ತಿನ್ನೋಣ, ಇನ್ನೂ ಎಷ್ಟೊತ್ತು ಕೋಪ ಮಾಡ್ಕೊಂಡಿರ್ತೀಯಾ? ಬಿರಿಯಾನಿ ತಣ್ಣಗೆ ಆಗೋಯ್ತು. ತಣ್ಣಗಾಗೋಯ್ತು, ಬಾ ಇಬ್ರು ಕುತ್ಕೊಂಡು ಬಿರಿಯಾನಿ ತಿನ್ನೋಣ. ನಂದು ನಿಂದು ಇದ್ದಿದ್ದೆ ಅಲ್ವೇನೆ ಅಲ್ಲಿ? ಜಯಮಂಟಿ ಅಲ್ಲಿ ಯಾರ ಕಂಡ್ರೆ ಹೇಳ್ ಕಳಿಸ್ತೀನಿ, ಜಯಮಂಟಿ ಬಿರಿಯಾನಿ ಕೊಟ್ಟಿದ್ದಾರೆ ಅಂತ. ನನಗೂ ಮನೆ ಕೆಲ್ಸಿದ್ದಾವೆ, ಬರ್ತೀನಿ. ಆಯ್ತಾಯ್ತು, ಅಲ್ಲಿ ಯಾರ ಕಂಡ್ರೆ ಕಳಿಸಿ ಕಡೆಗೆ. ಸರಿತಾ, ಸಂಜೆ ನಮ್ಮನೆ ಹತ್ರನೇ ಬಂದ್ಬಿಡಿ. ನಾನು ಸಂಜೆ ಪಾರ್ಟಿ ಅರೇಂಜ್ ಮಾಡಿದ್ದೀನಿ ಗಿಲ್ಲಿ ಗೆದ್ದಿರೋ ಖುಷಿಗೆ. ಆಂಟಿ ಆಯ್ತು ಸರಿ, ಬರ್ತೀವಿ. ಬಿಗ್ ಬಾಸ್ ಗೆದ್ದಿರೋ ಗಿಲ್ಲಿ ನಟ ಅವರಿಗೆ ಕಂಗ್ರ್ಯಾಚುಲೇಷನ್. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಜಯಮ್ಮ ಗಿಲ್ಲಿ ನಟ ಅವ್ರು ಗೆದ್ದಿರೋದಕ್ಕೆ ಖುಷಿಗೆ ಬಿರಿಯಾನಿ ಹಂಚ್ತಾ ಇದ್ದಾಳೆ. ನಿಮಗೂ ಎಲ್ಲರಿಗೂ ಖುಷಿಯಾಗಿರ್ಬೇಕಲ್ವಾ? ಗಿಲ್ಲಿ ನಟ ಅವರಿಗೆ ಕಂಗ್ರ್ಯಾಚುಲೇಷನ್ ನಮ್ಮ ಕಡೆಯಿಂದ. ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯಾಸ್ ಕಾರ್ಟೂನ್ ವರ್ಲ್ಡ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you. ಗಿಲ್ಲಿಯವ್ರಿಗೆ ಜೈ, ಗಿಲ್ಲಿಯವ್ರಿಗೆ ಜೈ. ದೊಡವ ದೊಡವ ದ್ವಾಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೋತಂಬರಿ ಬೀಜ, ಅರ್ಧಕ್ಕ ಸೊಪ್ಪು, ನೀವಿಬ್ರು ಮಾಡೋ ತಪ್ಪು.